ನಗರಾಭಿವೃದ್ಧಿಗಾಗಿ ಸುಧಾಕರ್ ಗ್ಯಾರಂಟಿ. ನಗರಗಳ ನಿರ್ಮಾಣವನ್ನ ಮಾಡುವ ಮೂಲಕ ಚಿಕ್ಕಬಳ್ಳಾಪುರದ ವಿಸ್ತರಣೆಯ ಕನಸು ಹೊಂದಿದ್ದು, ಅದಕ್ಕಾಗಿ ಹೊಸಕೋಟೆ, ದೇವನಹಳ್ಳಿ, ನೆಲಮಂಗಲ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ ಹಾಗೂ ಗೌರಿಬಿದನೂರು ನಗರಗಳನ್ನ ಬೆಂಗಳೂರಿನ ಉಪ ನಗರಗಳಾಗಿ ಅಭಿವೃದ್ಧಿ. ಈ ಭಾಗಗಳಲ್ಲಿ ಸಂಪರ್ಕ, ಸಂಚಾರ, ಸೇವಾ ಸಂಸ್ಥೆಗಳು ಹಾಗೂ ಉತ್ಪಾದನಾ ಕೇಂದ್ರಗಳ ನಿರ್ಮಾಣ, ಸ್ಥಳೀಯರಿಗೆ ಉದ್ಯೋಗಾವಕಾಶ. ನವ ಬೆಂಗಳೂರು ನಗರಗಳಾಗಿ ವಿನ್ಯಾಸ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ತಾಲೂಕು ಕೇಂದ್ರಗಳಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಿ ಸಮಗ್ರ ಅಭಿವೃದ್ಧಿಯೊಂದಿಗೆ ನವ ಬೆಂಗಳೂರು ನಗರವಾಗಿ ರೂಪಿಸುವುದು. ಹೊಸಕೋಟೆ, ದೇವನಹಳ್ಳಿ, ಯಲಹಂಕ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಗೌರಿಬಿದನೂರು, ಬಾಗೇಪಲ್ಲಿ ನಗರಗಳಿಂದ ರಾಜಧಾನಿಗೆ ಶೀಘ್ರ ತಲುಪುವ ವೇಗದ ವರ್ತುಲ ರೈಲುಗಳ ವ್ಯವಸ್ಥೆ. ಚಿಕ್ಕಬಳ್ಳಾಪುರದ ರೈಲ್ವೆ ರಸ್ತೆಯನ್ನ ಅನಂತಪುರದ ರೈಲ್ವೆ ರಸ್ತೆಗೆ ಸಂಪರ್ಕ ಕಲ್ಪಿಸುವುದು. ಹತ್ತರಿಂದ ಹನ್ನೆರಡು ರೈಲುಗಳ ಸಂಚಾರಕ್ಕೆ ಕ್ರಮ. ಯಲಹಂಕದಿಂದ ಬಾಗೇಪಲ್ಲಿವರೆಗಿನ ರಾಷ್ಟ್ರೀಯ ಹೆದ್ದಾರಿಯನ್ನ ದಶಪಥ ರಸ್ತೆಯಾಗಿ ಅಭಿವೃದ್ಧಿಗೊಳಿಸುವ ಯೋಜನೆ ಈಗಾಗಲೇ ಅನುಮೋದನೆ ಆಗಿದ್ದು ಮುಂದುವರಿಸುವುದು. ದೇವನಹಳ್ಳಿ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಮೆಟ್ರೋ ರೈಲು ಕಾಮಗಾರಿ ಅಂತಿಮ ಹಂತದಲ್ಲಿದ್ದು, ಇಲ್ಲಿಂದ ಹೊಸಕೋಟೆ, ದೇವನಹಳ್ಳಿ, ದೊಡ್ಡಬಳ್ಳಾಪುರ ಮತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಮೆಟ್ರೋ ರೈಲು ಸಂಪರ್ಕ. ಕೆಆರ್ಪುರಂನಿಂದ ಹೊಸಕೋಟೆಗೆ, ಯಲಹಂಕದಿಂದ ದೊಡ್ಡಬಳ್ಳಾಪುರಕ್ಕೆ ಮೆಟ್ರೋ ವಿಸ್ತರಿಸುವುದು. ರಾಷ್ಟ್ರೀಯ ಹೆದ್ದಾರಿ ಎರಡೂ ಬದಿಯಲ್ಲಿ ಪೂರ್ಣ ಸರ್ವಿಸ್ ರಸ್ತೆ ನಿರ್ಮಿಸಿ ಅಪಘಾತಗಳನ್ನು ತಪ್ಪಿಸುವುದು ಹಾಗೂ ಗ್ರಾಮೀಣ ಜನರ ಸಾರಿಗೆಗೆ ಅನುಕೂಲ ಮಾಡುವುದು. ಅಮೃತ ಸಿಟಿ ಯೋಜನೆಯಡಿ ಕ್ಷೇತ್ರದ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಸಂಪರ್ಕ ಕಲ್ಪಿಸುವಂತೆ ವಿಶಾಲ ಹೊರ ವರ್ತುಲ ರಸ್ತೆ ನಿರ್ಮಾಣ.